ನಾಮ ನಾಮ ಸ್ಮರಣೆ ಏನು ರುಚಿಯೋ ಕಾಣೆ, ಜೇನು ಸವಿದಂತೆ ಅಲ್ವಾ? ನಮ್ಮ ಕಿವಿಗಳಿಗೆ ಅತ್ಯಂತ ಜೇನಿನ ಸವಿಯನ್ನ ನೀಡಿದಂತಹ ಸುರೇಶ್ ಶಾಸ್ತ್ರಿಗಳಿಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಈ ಸಮಿತಿಯ ಬಗೆಗೆ ತಮ್ಮೆರಡು ಅನಿಸಿಕೆಗಳನ್ನ ಹಂಚ್ಕೋಬೇಕು ಅಂತ ಹೇಳಿ ಕೃಷ್ಣ ಉಪಾಧ್ಯಾಯರನ್ನ ಕೇಳ್ಕೊಳ್ತೇನೆ.
ಅವರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಹಾಗೂ ಈ ವೇದಿಕೆಯ ಮೇಲೆ ಉಪಸ್ಥಿತರಾದಂಥ ಗಣ್ಯರು ಮತ್ತು ಈ ಕಾರ್ಯಕ್ರಮಕ್ಕೆ ಕಾರಣಕರ್ತರಾದಂಥ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ದಿನ ಕನಕಪುರಂದರ ಹಾಗೂ ದೇವರ ದಾಸಿಮಯ್ಯನವರ ಆರಾಧನಾ ಸೇವಾ ಸಮಿತಿಯವರಿಂದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವವನ್ನು ಇಪ್ಪತ್ತೈದು ವರ್ಷದಿಂದ ಗೊತ್ತಾಗ್ಲಿಲ್ವಲ್ಲ ಅಂತ ತುಂಬ ಮನಸ್ಸಿಗೆ ಬೇಜಾರಾಗ್ತಾ ಇದೆ. ಹಾಗೆಯೇ ನಿನ್ನೆ ಇಪ್ಪತ್ತೇಳನೇ ತಾರೀಕು ಈ ಕಾರ್ಯಕ್ರಮಕ್ಕೆ ನಾವು ನಿನ್ನೆ ನಿನ್ನೆ ಸಂಜೆ ನಾಲ್ಕು ಗಂಟೆನೇ ಹಾಜರಾಗಿದ್ವಿ. ಇವತ್ತಿಗಿಂತ ನಿನ್ನೆ ತುಂಬ ಅದ್ಧೂರಿಯಾಗಿ ಈ ಕಾರ್ಯಕ್ರಮಗಳನ್ನು ಈ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಪುರುಷೋತ್ತಮ ಅವರು, ಅಣ್ಣವರು ತುಂಬ ಚೆನ್ನಾಗಿ ಕಾರ್ಯವನ್ನು ಆಯೋಜನೆ ಮಾಡಿ ವ್ಯವಸ್ಥಿತವಾಗಿ ಯಾವುದೇ ಗೊಂದಲ ಇಲ್ಲದೇ ತುಂಬ ಅಚ್ಚುಕಟ್ಟಾಗಿ ಸಮಿತಿಲಿ ಹತ್ತೊಂಬತ್ತು ಜನ ಇದ್ದರೂ ಕೂಡ ಅದರಲ್ಲಿ ಇಪ್ಪತ್ತೈದು ವರ್ಷದಿಂದ ಹದಿನೆಂಟು ಜನ ಕಳೆದೋಗಿ ಇವರೊಬ್ಬರೇ ಇಳಿ ವಯಸ್ಸಿನಲ್ಲಿ ಎಂಬತ್ತರ ಆಜುಬಾಜಿನಲ್ಲಿ ಇಷ್ಟು ಅಚ್ಚುಕಟ್ಟಾದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ಅವರು ತುಂಬ ತುಂಬ ತುಂಬಾ ಕೇರ್ ತಗೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರು ಮಾತಾಡುವಾಗ ಒಂದೆರಡು ಮಾತು ಹೇಳಿದ್ರು. ದೇವಾಂಗ ಸಮಾಜದಲ್ಲಿ ಪುರಂದರದಾಸರು ಮತ್ತು ಕನಕದಾಸರ ಮಧ್ಯೆ ದೇವರದಾಸಮಯ ಸೇರಿಸ್ಕೊಂಡಿದ್ದಾರೆ. ಇದು ತುಂಬ ಅನ್ಯಾಯ ಹಾಗೆ ಹೀಗೆ ಅಂತ ಹೇಳಿದ್ರು ಅಂತ. ಆ ಥರ ಏನಿಲ್ಲ ಇಲ್ಲಿ. ಅವರು ತುಂಬ ಯಾರೋ ಒಬ್ಬರು ಇಬ್ಬರು ಯಾವುದೋ ವಿಷಯಕ್ಕೆ ಏನು ಅಣ್ಣವರು ಯಾವ ವಿಷಯಕ್ಕೆ ನೀವು ಇದರ ಬೇಜಾರಾಗಿದೆ, ಯಾರು ಆ ಥರ ಮಾಡಿಲ್ಲ. ಎಲ್ಲೋ ಒಬ್ಬರು ಇಬ್ಬರು ಏನೋ ತಮ್ಗೆ ಮರ್ಯಾದೆ ಕೊಡಲಿಲ್ಲ ಅಂತಲೋ, ಊಟ ಸಿಕ್ಕಲಿಲ್ಲ ಅಂತಲೋ, ನಮಗೆ ಚೇರ್ ಕೊಡಲಿಲ್ಲ ಅಂತನೋ ಒಂದೆರಡು ಮಾತಾಡಿರ್ಬೋದು ಅಷ್ಟೇ ವಿನಃ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲಿ ಇಲ್ಲ. ಇದು ದಾಸರ ಆರಾಧನೆ. ಇದು ಪುರಂದರದಾಸರು ಕನಕದಾಸರು ದೇವರ ದಾಸಿಮಯ್ಯ ದಾಸರು ಅಂತಲ್ಲ, ಇದು ದಾಸರ ಆರಾಧನೆ ಅಂತ ಎಲ್ಲ ತಿಳ್ಕೊಂಡಿದ್ದೀವಿ. ಆ ಆ ಉದ್ದೇಶ ಇಟ್ಕೊಂಡೆ ಎಲ್ಲರೂ ಕೂಡ ಇಲ್ಲಿ ಹಾಜರಾಗಿದ್ದಾರೆ. ಇವತ್ತು ನಮ್ಮ ಪುಣ್ಯ, ನಮ್ಮ ಜಗದ್ಗುರು ದಯಾನಂದಪುರಿ ಸ್ವಾಮಿ ಸಿಕ್ತು, ತಮಗೆಲ್ಲರೂ ಕೂಡ ಅವ್ರ ದರ್ಶನ ಮಾಡೋ ಅವಕಾಶ ಸಿಕ್ತು. ತುಂಬ ದಿನದಿಂದ ನಮಗೆ ಈ ಅವಕಾಶಗಳು ಸಿಕ್ಕಿರಲಿಲ್ಲ. ಇವತ್ತು ನಾವು ಜೀವಮಾನದ ಜೀವಮಾನದಲ್ಲಿ ಇದನ್ನು ಜ್ಞಾಪಕ ಇಟ್ಕೋಬೇಕಾದಂಥ ಸನ್ನಿವೇಶ ಆಗಿದೆ. ಆಮೇಲೆ ನಿನ್ನೆ ಸಂಜೆ ಒಂದು ಮೂರು ಕಾರ್ಯಕ್ರಮ ನಡೀತಿಲ್ಲಿ. ಮೊದಲನೇದು ಕ್ಲಾರಿನೆಟ್ ವಾದನ, ಎರಡನೇದು ಭಜನೆ, ಮೂರನೇದು ಆರೂವರೆ ಏಳು ಗಂಟೆಗೆ ಶುರುವಾಯಿತು. ಪುರಂದರದಾಸರು ಮತ್ತು ಕನಕದಾಸರ ಕೀರ್ತನೆಗಳನ್ನು ನೃತ್ಯ ರೂಪಕದಲ್ಲಿ ಪ್ರಸ್ತುತಪಡಿಸ್ತಾರೆ. ಬಹಳ ಚೆನ್ನಾಗಿತ್ತು ಈ ಕಾರ್ಯಕ್ರಮ. ಒಂದು ಹತ್ತು ಲಕ್ಷ ಖರ್ಚು ಮಾಡಿದ್ರು ಕೂಡ ಹತ್ತು ಲಕ್ಷ ಖರ್ಚು ಮಾಡಿದ್ರು ಕೂಡ ಆ ಕಾರ್ಯಕ್ರಮ ನಾವು ವೀಕ್ಷಣೆ ಮಾಡೋಕ್ಕಾಗಲ್ಲ. ಅಷ್ಟೊಂದು ಚೆನ್ನಾಗಿ ಸತತವಾಗಿ ಎರಡು ಗಂಟೆಗಳ ಕಾಲ ನೃತ್ಯ ಪ್ರದರ್ಶನ ಮಾಡಿದ್ರು. ಅದು ಯಾರೋ ಪಾಪ ಪ್ರತಿ ವರ್ಷ ಬರ್ತಾ ಇದ್ದಾರಂತೆ, ಅದು ನನಗೆ ಗೊತ್ತಿಲ್ಲ. ಯಾವುದೇ ಸಂಭಾವನೆ ಇಲ್ಲದೇನೆ ಈ ಕಾರ್ಯಕ್ರಮನ ಅವ್ರು ನಡೆಸ್ಕೊಟ್ಟಿದ್ದಾರೆ. ಅಂದಮೇಲೆ ಅವ್ರಿಗೆ ತ ಇಲ್ಲಿ ಬಂದಿರೋ ಕಾರ್ಯಕ್ರಮ ನಡೆಸ್ಕೊಡೋರೆಲ್ಲ ಸಂಭಾವನೆ ಇಲ್ಲದೆ ಬಂದಿದ್ದಾರಂತೆ. ಬಹಳ ಆಶ್ಚರ್ಯ ಆಯಿತು. ಈ ಕಾರ್ಯಕ್ರಮಗಳಿಗೆ ಒಬ್ಬೊಬ್ಬರು ಹತ್ತು ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಲಕ್ಷಗಟ್ಟಲೆ ಚಾರ್ಜ್ ಮಾಡೋ ಅಂಥ ಇಂಥ ಪರಿಸ್ಥಿತಿಲಿ ಉದಾಸೀನ ಇದು ಉದಾರವಾಗಿ ತಮ್ಮ ಕಾರ್ಯಕ್ರಮವನ್ನು ಬೆಂಗಳೂರಿಂದ ಬಂದು ಈ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಬೇಕಾದ್ರೆ ಪುರುಷೋತ್ತಮ ಅಣ್ಣನ ಮೇಲೆ ಎಷ್ಟೊಂದು ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂತ ತುಂಬ ನಿಜಕ್ಕೂ ಸಂತೋಷ ಆಗುತ್ತೆ. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕಾಗಿತ್ತು. ಕಳೆದ ಎರಡು ಮೂರು ವರ್ಷದ ಹಿಂದೆ ಶ್ರೀ ಸ್ವಾಮೀಜಿಯವರು ಚಾಮರಾಜನಗರ, ಕೊಳ್ಳೇಗಾಲ, ಗುಂಡ್ಲುಪೇಟೆ, ಈಗ ಮೈಸೂರು ಈ ಸುತ್ತಲ ಕಾಡಲ್ಲಿ ನಮ್ಮವ್ರು ಏನು ಮಾಡ್ತಾ ಇದ್ದಾರೆ, ಎಷ್ಟು ಜನ ಇದ್ದಾರೆ, ಹೇಗಿದ್ದಾರೆ, ಸ್ವಲ್ಪ ಅಂಕಿಅಂಶ ಬೇಕು ಅಂತ ಮಾನ್ಯ ಅಧ್ಯಕ್ಷರಾದ ರಮೇಶ್ ಅವ್ರ ಕೈಲಿ ಮಾತಾಡಿದ್ರಂತೆ. ಅವರು ನನಗೆ ವಿಷಯ ತಿಳಿಸಿದರು. ನಾನು ಸತತವಾಗಿ ಚಾಮರಾಜನಗರ ತಾಲೂಕು ಪೂರ್ತಿ, ಗುಂಡ್ಲುಪೇಟೆ ತಾಲೂಕು ಪೂರ್ತಿ, ಮತ್ತು ಕೊಳ್ಳೇಗಾಲ ತಾಲೂಕು ಪೂರ್ತಿ, ಹಾಗೆ ಮೈಸೂರಲ್ಲಿ ಸ್ವಲ್ಪ ಒಟ್ಟು ಎಂಟುನೂರ ಇಪ್ಪತ್ತು ಮನೆಗಳನ್ನು ನಾನೇ ಒಂದು ಸ್ವಂತ ಒಂದು ನಮೂನೆಯನ್ನು ತಯಾರು ಮಾಡಿ ಸೆನ್ಸಸ್ ಮಾಡಿ ರಮೇಶ್ ಅವ್ರ ಮುಖಾಂತರ ಸ್ವಾಮೀಜಿಯವ್ರಿಗೆ ತಲುಪಿಸಿದ್ದೀನಿ. ಇದರ ಇದ್ರ ಇದರ ಪರವಾಗಿ ಕೊಳ್ಳೇಗಾಲದಲ್ಲಿ ಕಳೆದ ವರ್ಷ ಚಿಕ್ಕ ಚೌಡೇಶ್ವರಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅಲ್ಲಿ ಪಾರ್ವತಮ್ಮನವರು ಉಪಾಧ್ಯಕ್ಷರು ಅವರೆಲ್ಲ ನಮಗೆ ಸನ್ಮಾನ ಮಾಡಿದ್ರು. ಅದು ಸುಮಾರು ಹೆಚ್ಚು ಕಮ್ಮಿ ಎಂಟುನೂರ ಇಪ್ಪತ್ತು ಮನೆ ಮಾಹಿತಿಗಳು ನನ್ನ ಹತ್ರ ಇತ್ತು. ಅದನ್ನೆಲ್ಲ ಜೆರಾಕ್ಸ್ ಮಾಡಿಸಿ ಆ ಆ ಪೂರ್ತಿ ಮಾಹಿತಿಯನ್ನು ಸ್ವಾಮೀಜಿಯವ್ರ ಪಾದಾರವಿಂದಕ್ಕೆ ನಾವು ಕಳಿಸ್ಕೊಟ್ಟಿದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ತುಂಬ ಹೃದಯದಿಂದ ಆಗಮಿಸಿದಿರಿ. ಯಾವುದೇ ಭಿನ್ನಾಭಿಪ್ರಾಯ ಇಲ್ದೇ, ಯಾವುದೇ ಮನಸ್ಸಿಗೆ ನೋವು ಮಾಡ್ಕೊಳ್ದೇನೆ, ಪುರುಷೋ ಪುರುಷೋತ್ತಮಣ್ಣ ಅವರು ಹೇಳೋ ರೀತಿ ಇಲ್ಲಿ ಯಾವುದೂ ನಡೆದಿಲ್ಲ. ದಯವಿಟ್ಟು ಅದನ್ನು ಮನಸ್ಸಿಗೆ ಹಾಕೋಬೇಡಿ ಅಂತ ಹೇಳ್ತಾ, ಇಂಥ ಕಾರ್ಯಕ್ರಮಗಳು ಇನ್ನೂ ಚೆನ್ನಾಗಿ ನಡೀಬೇಕು. ನಿನ್ನೆ ನಡೆದ ಇಲ್ಲಿ ನೃತ್ಯ ಪ್ರದರ್ಶನಕ್ಕೆ ಬರೀ ಕಲಾ ಕಲಾ ರಸಿಕರಲ್ಲ, ಕಲಾ ರಸಿಕರಿಲ್ಲ ಇಲ್ಲಿ, ಕಲಾ ಆರಾಧಕರೇ ಜಾಸ್ತಿ ಇದ್ದರು. ಹೆಚ್ಚು ಕಮ್ಮಿ ಒಂದು ಇನ್ನೂರೈವತ್ತು ಜನ ಇದ್ದರು. ಹೆಚ್ಚು ಕಡಿಮೆ ಒಂದು ಹತ್ತು ಹತ್ತು ಸಾವಿರ ಜನ ವೀಕ್ಷಣೆ ಮಾಡಬೇಕಾಗಿತ್ತು ಆ ಕಾರ್ಯಕ್ರಮ. ಅಷ್ಟೊಂದು ಚೆನ್ನಾಗಿತ್ತು. ಇನ್ನು ಸ್ವಲ್ಪ ಮುಂದ್ಗಡೆ ಯಾವ್ದಾದ್ರು ಒಂದು ವೇದಿಕೆ ಮಾಡಿ ಅಲ್ಲಿಗೆ ಸ್ವಲ್ಪ ಪಬ್ಲಿಷ್ ಮಾಡಿ ಎಲ್ಲ ಶ್ರೀರಂಗಪಟ್ಟಣ ಜನ ಎಲ್ಲ ಬಂದು ಆ ಕಾರ್ಯಕ್ರಮ ನೋಡಿದರೆ ತುಂಬ ಸಂತೋಷ ಪಡೋರು. ಸಾಧ್ಯವಾದರೆ ಮುಂದಿನ ವರ್ಷ ಇದೇ ನೃತ್ಯದವರು ಕಾರ್ಯಕ್ರಮ ಕೊಟ್ಟರೆ, ಕೀರ್ತನೆಗಳ ಕಾರ್ಯಕ್ರಮ ಕೊಟ್ಟರೆ ಸ್ವಲ್ಪ ಮುಂದ್ಗಡೆ ಏನಾದ್ರು ಒಂದು ವ್ಯವಸ್ಥೆ ಮಾಡೋ ರೀತಿಯಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತ ಪುರುಷೋತ್ತಮಣ್ಣವ್ರು ಕೇಳ್ಕೊತಾ, ಅವ್ರಿಗೆ ಇಳಿ ವಯಸ್ಸಿನಲ್ಲಿ ಅವ್ರ ಸಮಿತಿಲಿ ತುಂಬ ಜನ ಕಡಿಮೆ ಇರೋದ್ರಿಂದ, ಅವ್ರ ಸಮಿತಿಗೆ ಕಾರ್ಯಕರ್ತರು ಬೇಕಾಗಿರೋದ್ರಿಂದ ಮೂರೇ ಜನ, ವೆಂಕಟೇಶ್ ಅವರು ಮತ್ತು ರಮೇಶ್ ಅಣ್ಣವರು ಮತ್ತು ಪುರುಷೋತ್ತಮಣ್ಣವರು, ಇವ್ರು ಮೂರೇ ಜನ. ಇವ್ರು ಮೂರೇ ಜನ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಊರು ಸುತ್ತಿ ಇದನ್ನೆಲ್ಲ ಒಂದಿಗೆ ಕಲೆಕ್ಟ್ ಮಾಡಿ ಅದನ್ನೆಲ್ಲ ಕ್ರೋಢೀಕರಿಸಿ ಊಟದ ವ್ಯವಸ್ಥೆ ಮತ್ತು ಇಲ್ಲಿ ತಂಗೋ ವ್ಯವಸ್ಥೆ ಎಲ್ಲನೂ ಕೂಡ ಮಾಡಿದ್ದಾರೆ. ನಿಜಕ್ಕೂ ತುಂಬ ಆಶ್ಚರ್ಯ ಆಗುತ್ತೆ. ಮುಂದೆ ನಮ್ಮ ಚಾಮರಾಜನಗರ, ಮೈಸೂರು, ಕೊಳ್ಳೇಗಾಲ ಈ ಕಡೆಯಿಂದ ಆದಷ್ಟು ನಾವು ಮುತುವರ್ಜಿ ವಹಿಸಿ ಇನ್ನು ಮುಂದೆ ಇದಕ್ಕೆ ಸಹಕಾರ ಕೊಡ್ತೀವಿ. ಇಂಥ ಕಾರ್ಯಕ್ರಮಗಳು ಅನೇಕ ನಡೀಲಿ. ಪುರುಷೋತ್ತಮ ಅಣ್ಣ ಅವ್ರಿಗೆ ಇನ್ನೂ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಆ ದೇವರು ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತಾ ತಮ್ಮೆಲ್ಲರಿಗೂ ವಂದಿಸಿ ನಾನೊಂದೆರಡು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ, ಜೈ ಚೌಡೇಶ್ವರಿ ದೇವಿ.
ಕೃಷ್ಣ ಉಪಾಧ್ಯಾಯ ಸರ್ ಅವರು ಚಾಮರಾಜನಗರದಿಂದ ಇಲ್ಲಿವರೆಗೂ ಬಂದು ಇಂಥ ಅದ್ಭುತವಾದಂತಹ ಮಾತುಗಳನ್ನ ಆಡಿ ಈ ಸಮಿತಿ ದಾಸ ಪರಂಪರೆ, ಭಕ್ತಿ ಪರಂಪರೆಯನ್ನ ಹಂಚ್ತಿದೆ ಬಿಟ್ರೆ ಬೇರೇನು ಜಾತಿ ಪರಂಪರೆಯನ್ನ ಹಂಚ್ತಿಲ್ಲ ಅಂತ ಹೇಳುವಾಗ ದೇವರದಾಸಿಮಯ್ಯನವರು ಇದ್ರ ಬಗ್ಗೆ ಅಂದೇ ಅಂದ್ರೆ ಹನ್ನೊಂದನೇ ಶತಮಾನದಲ್ಲೇ ಒಂದು ವಚನ ಹೇಳಿದ್ದಾರೆ. ಅದು ಇವತ್ತು ನೆನಪಾಗ್ತಿದೆ ಸರ್ ನನಗೆ. ಆ ವಚನ ನೆನ್ಪು ಮಾಡ್ಕೊಳ್ಳೋದಾದ್ರೆ, ಭಕ್ತಿ ಪರಂಪರೆಯನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ, ಕತ್ತೆ ಬಲ್ಲುದೆ ಕಸ್ತೂರಿಯ ವಾಸನೆಯ, ಕತ್ತೆ ಬಲ್ಲುದೆ ಕಸ್ತೂರಿಯ ವಾಸನೆಯ, ಭಕ್ತಿಯ ನರಿಯದ ವ್ಯರ್ಥ ಜೀವಿಗಳು ನಿಮ್ಮವರ ನೆತ್ತಬಲ್ಲರಯ್ಯ ರಾಮನಾಥ ಅಂತ ಹೇಳಿ. ಭಕ್ತಿ ಪರಂಪರೆಯನ್ನ ಅರ್ಥ ಮಾಡ್ಕೊಳ್ದೇ ಇರುವಂತಹ ಅವ್ರು ಮಾತ್ರ ಮಾತಾಡ್ಲಿಕ್ಕೆ ಸಾಧ್ಯನೇ ಹೊರತು ಇನ್ಯಾರು ಈ ತರ ಮಾತಾಡ್ಲಿಕ್ಕೆ ಇಲ್ಲ ಅಂತ ಹೇಳಿ ನಿಮ್ಮ ಮಾತುಗಳನ್ನ ನಾನು ಗೌರವಿಸ್ತೇನೆ ಸರ್. ಧನ್ಯವಾದಗಳು ಸರ್. ಸೊ ಹೀಗೆ ಪುರುಷೋತ್ತಮ್ ಸರ್ ಅವರ ಇಂಥ ಇಪ್ಪತ್ತೈದು ವರ್ಷಗಳ ಶ್ರಮವನ್ನ ನಮ್ಮ ಹಂಪಿಯ ಗಾಯತ್ರಿ ಹೇಮಕೂಟ ಕೂಡ ಗೌರವಿಸಬೇಕು, ಅವ್ರಿಗೊಂದು ಸನ್ಮಾನವನ್ನ ನೀಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಅನ್ಕೊಳ್ತಾ ಇರ್ತಕ್ಕಂಥದ್ದು ಬಹಳ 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 ಖುಷಿಯ ಸಂಗತಿ. ದಯಮಾಡಿ ಹಂಪಿಯ ಗಾಯತ್ರಿ ಪೀಠ ನೀಡ್ತಾ ಇರ್ತಕ್ಕಂಥ ಸನ್ಮಾನವನ್ನ ಪುರುಷೋತ್ತಮ್ ಸರ್ ಅವರು ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ದಾಸ ಪರಂಪರೆಗೆ, ಭಕ್ತಿ ಪರಂಪರೆಗೆ ನಿಮ್ಮ ಸೇವೆ ಅತ್ಯಂತ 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 ಕಾತುರದಿಂದ ಸಭೆ ಪೂರ್ಣವಾಗಿ ತುಂಬಿರ್ತಕ್ಕಂಥ ಈ ಸಭಾಂಗಣದಲ್ಲಿ ಕಾಯ್ತಾ ಇರ್ತಕ್ಕಂಥ ನಮ್ಮ ಪೂಜ್ಯ ಶ್ರೀ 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 ದಯಾನಂದ ಪುರಿ ಸ್ವಾಮೀಜಿಯವರ ಆಶೀರ್ವಚನ. ಹೆಚ್ಚು ಮಾತಾಡೋದಲ್ಲ.
ಹರಿ ಓಂ ತತ್ಸತ್. ಪರಬ್ರಹ್ಮಣೇ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿ ಶಂಕರೆಯಲ್ಲಿ ಕೊಡಮಟ್ಟು ಈ ಒಂದು ಶುಭ ದಿನ ಕನಕಪುರಂದರ ದೇವರದಾಸಮಯ್ಯನವರ ಆರಾಧನಾ ಮಹೋತ್ಸವದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಸದ್ಭಕ್ತರೇ ಹಾಗೂ ಮಾತೆಯರೇ, ಈ ಒಂದು ಆರಾಧನಾ ಮಹೋತ್ಸವದ ನಿರ್ವಹಣೆ ಹೊತ್ತಿರ್ತಕ್ಕಂಥ ಪುರುಷೋತ್ತಮವರೇ ಹಾಗೂ ಸಮಿತಿಯ ಎಲ್ಲ ಸಂಚಾಲಕರೇ, ಆಸ್ತಿಕರೇ, ಸಂಗೀತ ವಿದ್ವಾಂಸರೇ ಹಾಗೂ ಇಲ್ಲಿವರೆಗೂ ಸೇವೆ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರೇ, ಹಿರಿಯರೇ, ನಿಜಕ್ಕೂ ಒಂದು ಖುಷಿಯ ವಿಚಾರ ಅಂತ ಹೇಳಿದರೆ, ಪುರುಷೋತ್ತಮನವರು ಮಾತಾಡಬೇಕಾದ್ರೆ ಒಂದು ಮಾತು ಹೇಳಿದ್ರಲ್ಲ, ಪುರಂದರದಾಸರಿಗೆ ಜ್ಞಾನೋದಯ ಆಗಿರ್ತಕ್ಕಂಥದ್ದು ಹಂಪೆಯಲ್ಲಿ ಅಂತ ಹೇಳಿ. ಇವತ್ತಿಗೂ ಸಹ ವಿಠಲ ಟೆಂಪಲ್ ಇದೆ, ವಿಠಲನ ಗುಡಿ ಇದೆ, ಕಲರಥ ನಾವು ಕರಿತೀವಿ. ಅದರ ಹಿಂಭಾಗದಲ್ಲಿ ನದಿಯ ಒಳಗೆ ಪುರಂದರ ಮಂಟಪ ಅಂತ ಇವತ್ತಿಗೂ ಹೆಸರಿದೆ. ಆ ಪುರಂದರ ಮಂಟಪದಲ್ಲಿ ಎಲ್ಲಿತ್ತು ಹೇಗಿತ್ತು ಯಾರಿಗೂ ಗೊತ್ತಿಲ್ಲ. ಅದು ಪ್ರಾರಂಭ ಮಾಡಿದ್ದೇ ನಮ್ಮವರಾದಂಥ ಹೊನ್ನಪ್ಪ ಭಾಗವತವರು ಅಂತ ಹೇಳಿ ಇಚ್ಛೆ ಪಡ್ತೀನಿ ಅಲ್ಲ. ಅಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಕನಕ ಪುರಂದರ ಆರಾಧನೆ ಅನ್ನುವಂಥದ್ದನ್ನ ಆ ಸಂದರ್ಭದಲ್ಲಿ ಹೊನ್ನಪ್ಪ ಭಾಗವತರ ಹಿರಿಯರು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ನಮ್ಮ ಕರ್ನಾಟಕದ ಸಂಗೀತ ಅನೇಕ ವಿದ್ವಾಂಸರಿಗೆ ಅದು ಜಾಗ ಗೊತ್ತಿದ್ದಿಲ್ಲ. ಇವತ್ತು ಹಂಪೆ ಎಲ್ಲರಿಗೂ ಗೊತ್ತಿದೆ. ಇವತ್ತು ನಿನ್ನೆ ಅಲ್ಲಿ ಕಾಲಿಡಕ್ಕಾಗಲ್ಲ, ಅಷ್ಟು ರಶ್ ಇದೆ. ಆದ್ರೆ ಅವತ್ತಿನ ಕಾಲದಲ್ಲಿ ಏನೂ ಗೊತ್ತಿಲ್ಲದೆ ಕಾಲದಲ್ಲಿ ಮೊಟ್ಟ ಮೊದಲು ಅವ್ರನ್ನ ಕೀರ್ತನೆಗಳನ್ನ ಬೆಳಕಿಗೆ ತರಬೇಕು, ಮುಂದೆ ತರಬೇಕು ಅಂತ ಹೇಳಿ ಅವತ್ತಿನ ಕಾಲದಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ದೇವಾನಂದರ ಅಂತ ಹೊನ್ನಪ್ಪ ಭಾಗವತರು ಅಂತ ಒಂದು ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ.
ಅದನ್ನ ವಿಚಾರವನ್ನು ಇಟ್ಕೊಂಡು ಪಿಳ್ಳಪ್ಪನವರು ಮತ್ತು ನಮ್ಮ ಪುರುಷೋತ್ತಮರು, ಅವತ್ತಿನ ಕಾಲದಲ್ಲಿ ಇರೋಂಥ ನಮ್ಮ ರಂಗಸ್ವಾಮಿ ಮೇಷ್ಟ್ರು, ದಾಸಪ್ಪನವರು, ಅನೇಕ ಹಿರಿಯರು, ಕೆಲವರು ಆಸಕ್ತರು ಆ ಸಂದರ್ಭದಲ್ಲಿ ಬಂದಂಥ ಕಾಲದಲ್ಲಿ ಅಲ್ಲಿ ಹಗಲತ್ತು ಕಾರ್ಯಕ್ರಮ ಮಾಡ್ಲಿಕ್ಕಾಗತ್ತೆ, ರಾತ್ರಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಎಲ್ಲ ಅಲ್ಲಿ ಒಂದು ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ ಆರು ಗಂಟೆ ಮೇಲೆ ಯಾವ ಮಾನ್ಯುಮೆಂಟು ನೋಡಕ್ ಬಿಡೋದಿಲ್ಲ. ನಿಮ್ಗೆ ಹೆಂಗೆ ಮೈಸೂರಲ್ಲಿ ಆರು ಗಂಟೆ ಮೇಲೆ ಎಲ್ಲ ಬಾಗಿಲಾಕ್ತಾರೆ, ಹಾಗೆ ಇದು ಬಂದು ಕಾಡೊಳಗಿದೆ, ಅಂದ್ರೆ ರಸ್ತೆನೇ ಬೇರೆ ಇದೆ. ಹಾಗಾಗಿ ಅಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡಿದ್ರು, ಅದನ್ನ ರಾತ್ರಿನೇ ನಮ್ಮ ಕಾರ್ಯಕ್ರಮ ಬರೋರೆಲ್ಲ ರಾತ್ರಿನೇ ಬರ್ತಾರೆ ಜಾಸ್ತಿ. ಅದ್ರ ಜೊತೆಗೆ ರಾತ್ರಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾಗ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗ್ಬೋದು ಅನ್ನೋ ಒಂದು ಖುಷಿಯಿಂದ, ಯಾಕೆಂದ್ರೆ ಸಂಗೀತಗಾರರಿಗೆ ಇಷ್ಟೇ ಟೈಮ್ ಅಂತ ಕೊಡ್ಲಿಕ್ಕೆ ಆಗಲ್ಲ. ಮಾತಾಡೋರಿಗೆ ಐದು ನಿಮಿಷ ಕೊಡಿ ಅಂದ್ರೆ ಹತ್ತು ನಿಮಿಷ ಮಾಡ್ತಾರೆ. ಸಂಗೀತ ಆಡೋರಿಗೆ ಐದು ನಿಮಿಷ ಹತ್ತು ನಿಮಿಷ ಸಾಲೋದೇ ಇಲ್ಲ, ಅವ್ರಿಗೆ ಗಂಟೆ ಗಂಟೆ ಕೊಡಬೇಕು. ಒಂದು ಸಲ ಎರಡು ತಾಸು ಮೂರು ತಾಸು ಕೊಟ್ರೆ ಈ ಸುರೇಶ ಒಂದು ಹಾಡು ಹಾಡೋದ್ರಿಗೆ ನಾವು ಮ್ಯೂಸಿಕ್ ಜೊತೆಲಿ ಹಾಡಿದ್ರೆ ಹತ್ತು ನಿಮಿಷ ಬೇಕಾಗತ್ತೆ ಹಾಡು ಅಲ್ವಾ? ಅದೇ ಪ್ರಾರ್ಥನೆ ಮಾಡಿದ್ರೆ ಎರಡು ನಿಮಿಷ ಮಾತಾಡ್ಬಿಡ್ತೀವಿ. ಆದ್ರೆ ಸಂಗೀತರಿಗಿರ್ತಕ್ಕಂಥ ಸಮಯನೇ ಬೇರೆ. ಹಾಗಾಗಿ ಅಲ್ಲಿ ಪುರಂದರದಾಸರ ಮಂಟಪದಲ್ಲಿ ಅವಕಾಶಗಳು ಕಮ್ಮಿ ಆಯ್ತಲ್ಲ. ಕಮ್ಮಿ ಆದ ಮೇಲೆ ತಿರ್ಗಾ ಅದನ್ನ ಏನ್ ಮಾಡಿದ್ರು, ವಿರೂಪಾಕ್ಷ ಗುಡಿಗೆ ಶಿಫ್ಟ್ ಮಾಡಿದ್ರಲ್ಲ, ಅಲ್ಲಿ ಬೇಡ ಅಂತ ಹೇಳ್ಬಿಟ್ಟು. ಆ ವಿರೂಪಾಕ್ಷ ಗುಡಿಯಲ್ಲಿ ಮಾಡ್ಬೇಕಾದ್ರೆ ಆರು ಗಂಟೆ ಮೇಲೆ ಬಸ್ ಯಾವ ಬರೋದಿಲ್ಲ, ಎಲ್ಲವೂ ಆರು ಗಂಟೆ ಮೇಲೆ ಸ್ತಬ್ಧ ಆಗಿರ್ತಕ್ಕಂಥ ಕಾಲದಲ್ಲಿ ಪುನಃ ನಮ್ಮ ಪಿಳ್ಳಪ್ಪನವರು ಇವರ ಪುರುಷೋತ್ತಮರು ಅವ್ರನ್ನೆಲ್ಲ ಯೋಚನೆ ಮಾಡಿ ಅದನ್ನ ಮುಳುಬಾಗಿಲಿಗೆ ತಗೊಂಬಂದ್ರಲ್ಲ, ಹೌದ್ರಾ? ಮುಳುಬಾಗಿಲಲ್ಲಿ ಒಂದ್ ಎರಡು ವರ್ಷ ಮಾಡಿದ್ರು. ಆಮೇಲೆ ಪಿಳ್ಳಪ್ಪ ಸನ್ಮಾನ್ಯ ದಿವಂಗತ ಪಿಳ್ಳಪ್ಪನವರು ಬಂದು ಮುಳುಬಾಗಿಲಲ್ಲಿ ಮಾಡ್ತಾ ಇದೀವಿ, ಒಂದು ವರ್ಷ ಎರಡು ವರ್ಷ ಮಾಡಿದ್ರು. ಯಾಕೋ ಅವ್ರಿಗೆ ಮನಸ್ಸಿಗೆ ಅಷ್ಟು ಸಮಾಧಾನ ಅನಿಸ್ಲಿಲ್ಲ ಅಲ್ಲಿ. ಅದಕ್ಕೆ ಅವ್ರು ಯೋಚನೆ ಮಾಡಿದ್ರು, ಅಲ್ಲಿ ಬೇಡ ಇಲ್ಲಿ ಬೇಡ, ಕೊನೆಗೆ ಜೀವನದಿ ಅದನ್ನು ಕಾವೇರಿ ದಡದಲ್ಲಿ ಮಾಡೋಣ ಅನ್ನುವಂಥ ಒಂದು ಯೋಚನೆ ಬಂತು. ಈ ಯೋಚನೆ ಬರ್ಲಿಕ್ಕೆ ಒಂದು ಕಾರಣ ಅಂತ ಹೇಳಿದ್ರೆ, ನಮ್ಮ ತಮಿಳುನಾಡಲ್ಲಿ ತಿರುವ ಹಾದಿಯೊಳಗೆ ನಮ್ಮ ಕರ್ನಾಟಕದಲ್ಲಿ ಜೀವನದಿಯಾದಂಥ ಈ ರಂಗನಾಥನ ಸನ್ನಿಧಿ, ಆದಿರಂಗ ಮಧ್ಯರಂಗ ಅಂತ್ಯರಂಗ ಅಂತ ಹೇಳ್ತೀವಲ್ಲ, ಈಗ ಆದಿರಂಗದಲ್ಲಿ ನಾವು ಒಂದು ಮಾಡೋಣ ಅನ್ನುವಂಥದ್ದು ಒಂದು ಪರಿಕಲ್ಪನೆ ಆ ಟೈಮಲ್ಲಿ ಬಂತು ಅವರಿಗೆ. ಬಂದಾಗ ಈ ಜಾಗ ಹುಡುಕಾಕ ನೋಡಕ್ ಬಂದಾಗ ಮೊದಲು ಇದನ್ನ ಬೇರೆ ಕಡೆ ಮಾಡ್ತಿದ್ವಿ ನಾವೆಲ್ಲ, ಆಮೇಲೆ ಈ ಜಾಗ ಹುಡ್ಕೊಂಡ್ವಿ. ಈ ಜಾಗ ತಗೊಳ್ಬೇಕಾದ್ರೂ ಅವ್ರು ಒಂದು ಮಾತು ಇಟ್ಕೊಂಡ್ರು. ಫಸ್ಟ್ ಒಂದ್ಸಲ ಬಾಡಿಗೆ ಕೊಟ್ಟರು, ಅಸ್ತವ್ಯಸ್ತ ಇತ್ತೆಲ್ಲ ಸ್ವಲ್ಪ. ಅದಕ್ಕೆ ನಮ್ಮ ದಾಸಪ್ಪನವರು ಆದಂಥ ಹಿರಿಯರು ಮತ್ತೆ ನಮ್ಮ ಮಾಸ್ ಮೇಷ್ಟ್ರು ರಂಗಸ್ವಾಮಿಯವರು ರಂಗಸ್ವಾಮಿಯವರು ಸ್ವಲ್ಪ ಹಿರಿಯರ ಚಿಂತನೆ ಹೇಳಿದ್ರು, ಇವತ್ತು ನಾವಿರ್ತೀವಿ ನಾಳೆ ಇರೋದಿಲ್ಲ, ಇದು ನಿರಂತರವಾಗಿ ನಡಿಬೇಕು, ಏನಾದ್ರೂ ಮಾಡಬೇಕು ಅನ್ನುವಂತ ಕೇಳಿದಾಗ, ಇವತ್ತು ನಾವು ಕುಂತಿರೋ ಜಾಗ ಏನಿದೆಯಲ್ಲ ಅದು ಅವತ್ತಿನ ಕಾಲದಲ್ಲಿ ಹತ್ತು ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟು ತಗೊಂಡ್ರಲ್ಲ.
ಇದು ಒಂದು ಬಹಳ ವಿಶೇಷ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಕೊಟ್ಟು ಒಂದು ಹತ್ತು ವರ್ಷ ಆಗಿರ್ಬೇಕು ಅಥವಾ ಇದಕ್ಕೆ ಜಾಗಕ್ಕೆ, ಈ ಸ್ಟೇಜ್ಗೆ ಇದಕ್ಕೆಲ್ಲ ಕೊಟ್ಟು ಅವತ್ತಿನಿಂದ ನಿರಂತರವಾಗಿ ನಡಿಬೇಕು ಅದು. ಯಾಕೆಂದ್ರೆ ಇದು ದಾಸ ಸಾಹಿತ್ಯ. ಇವತ್ತು ಈ ಒಂದು ಕನಕ ಪುರಂದರ ದಾಸರು ಇವತ್ತು ನಮ್ಮ ಕಣ್ಣು ಮುಂದೆ ಇಲ್ಲ, ದಾಸಿಮಯ್ಯನವರು ನಮ್ಮ ಕಣ್ಣು ಮುಂದೆ ಇಲ್ಲ. ಅವರು ಬಿಟ್ಟೋದಂತಹ ಕೃತಿಗಳೇನಿದ್ದಾವೆ, ಇವತ್ತು ನಾವು ಮೊಬೈಲ್ ಹಿಡ್ಕೊಂಡು ಇಂಟರ್ನೆಟ್ ಇರುವಂಥ ಕಾಲದಲ್ಲಿ ಸಹ ಅದು ನಮ್ಮ ಜೀವಮಾನಕ್ಕೆ ಅನ್ವಯ ಆಗ್ತದೆ ಅಂತ ಹೇಳಿದ್ರೆ ಅವರ ಜ್ಞಾನ ಎಷ್ಟು ದೊಡ್ಡದಾಗಿತ್ತು ಅನ್ನುವಂಥದ್ದು ತೋರಿಸುತ್ತೆಲ್ಲ. ಇವತ್ತು ಕರ್ನಾಟಕದಲ್ಲಿ ಕರ್ನಾಟಕ ಸಂಗೀತ ಅಂತಲೇ ವಿಶೇಷವಾಗಿದೆ. ನೀವು ಎಷ್ಟೋ ಸಂಗೀತಕಾರರು ಕೇಳಿರ್ಬೋದು, ಕರ್ನಾಟಕ ಸಂಗೀತ ಅಂತ ಹೇಳಿದ್ರೆ ಅದಕ್ಕೊಂದು ಸಪ್ರೇಟ್ ಆದಂಥ ಗೌರವ ಸ್ಥಾನ ಇರೋದನ್ನು ನಾವು ಕಾಣ್ತಾ ಇದೀವಲ್ಲ. ಅದನ್ನ ಬೆಳಗಿಸ್ಬೇಕು, ಅದನ್ನು ಮುಂದುವರಿಸ್ಬೇಕು ಅನ್ನುವಂಥ ಒಂದು ಚಿಂತನೆ ಪಿಳ್ಳಪ್ಪನವರು ಪುರುಷೋತ್ತಮರು ಹಿರಿಯರಲ್ಲಿ ಇತ್ತು ಅನ್ನುವಂಥದ್ದನ್ನ ಒಂದು ಯೋಚನೆ ಆ ಕಾಲದಲ್ಲಿ ಇತ್ತು. ಪ್ರಾರಂಭದಲ್ಲಿ ಇಲ್ಲಿ ಬಂದ್ವಿ, ನೋಡಿದ್ರು, ಪ್ರಾರಂಭವಾಯಿತು. ಎರಡನೇ ವರ್ಷ ನಾನು ಬಂದೆ, ಫಸ್ಟ್ನೇ ವರ್ಷ ಬರಲಿಲ್ಲ. ಎರಡನೇ ವರ್ಷಕ್ಕೆ ನಾವು ಬಂದಂಥ ಸಂದರ್ಭದಲ್ಲಿ ನಮಗೆ ಆ ಭದ್ರಗಿರಿ ಅಚ್ಯುತ್ ದಾಸ್ ಬಂದಿದ್ರು ಅವತ್ತು ಟೈಮಲ್ಲಿ. ಅವರು ತಾವು ಕೇಳ್ತಿರ್ಬೇಕು ಸಾಹಿತ್ಯಗಾರಲ್ಲ, ಭದ್ರಗಿರಿ ಅಚ್ಯುತ್ ದಾಸ್ ಬಂದು ಒಳ್ಳೆ ಜಾಗ ತಗೊಂಡಿದ್ದೀರಿ, ಒಳ್ಳೆ ಜಾಗ ಹಿಡಿದಿದ್ದೀರಿ ನೀವು, ಇದನ್ನ ನಿಲ್ಲಿಸಬೇಡಿ, ಪ್ರತಿ ವರ್ಷವೂ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ನೀವು ಮುಳುಬಾಗಿಲಾಗಿರ್ಬೋದು, ಹಂಪೆಲಾಗಿರ್ಬೋದು, ಆ ಭಾಗ ಗೊತ್ತಾಗುತ್ತೆ. ನಮ್ಮಲ್ಲಿರ್ತಕ್ಕಂಥ ಮೈಸೂರು, ಹಳೆ ಮೈಸೂರು ಪ್ರಾಂತದಲ್ಲಿ ಬಾ ಜನಬಾಂಧವರಿಗೆ ಇದನ್ನ ಪ್ರಚಾರ ಕೊಡಬೇಕು. ಅದರ ಜೀವನದಿಯಾದಂಥ ಕಾವೇರಿ ತಡದಲ್ಲಿ ನಾವು ಮಾಡಿದ್ರೆ ಇನ್ನೂ ಹೆಚ್ಚಿನ ಮಹತ್ವ ಸಿಗುತ್ತೆ ಅನ್ನುವಂಥ ಒಂದು ಭಾವನೆ ಇಟ್ಕೊಂಡು ಸುವರ್ಣ ಮಹೋತ್ಸವ ಅಂತ ಇದೆ, ಎರಡೂ ಮಾಡಬೇಕು ನಾವು ಅನ್ನುವಂಥದ್ದು ಕಾರಣ ಬಂದದ್ದು. ನೀವು ಎಷ್ಟೋ ಜನ ನೋಡಿಲ್ಲ ಅಂತ ಕಾಣುತ್ತಲ್ಲ, ಅಲ್ಲ? ಇನ್ವಿಟೇಷನ್ ನೋಡಿದೆ, ಆ ಇನ್ವಿಟೇಷನ್ ಮುಂದ್ಗಡೆ ರಜತ ಮಹೋತ್ಸವ ಇದೆ, ಒಂದು ಪೇಜ್ ತಿರ್ಸಿ ಸುವರ್ಣ ಮಹೋತ್ಸವ ಅಂತ ಇದೆ ಇದ್ರಾಗೆ. ಅಂದ್ರೆ ನಾವು ಅದನ್ನೂ ಮಾಡಕ್ ತಯಾರಾಗಿದ್ದೀವಿ ಅನ್ನುವಂಥದ್ದನ್ನ ತೋರಿಸುತ್ತೆ ಅದನ್ನೆಲ್ಲ. ಸೊ ಅಲ್ಲಿವರೆಗೂ ನಾವು ಮಾಡಬೇಕಾದ್ರೆ, ಆ ದಾಸ ಸಾಹಿತ್ಯನ ಬೆಳೆಸ್ಬೇಕಾದ್ರೆ, ಇವತ್ತು ಅವ್ರಿಗೆ ಪುರುಷೋತ್ತಮರು ಎಂಬತ್ತು ವರ್ಷ ಹತ್ತತ್ರ ಇದೆ ಅವರಿಗೆ. ಪಿಳ್ಳಪ್ಪನವರು ಅವರು ಪ್ರಾರಂಭದಲ್ಲಿ ಹೇಳಿದ್ರು, ನಾನು ಇರ್ತೀನೇ ಇಲ್ಲ ಸ್ವಾಮಿ, ನೀವು ಇರ್ತೀರೋ ಇಲ್ಲ, ನಿಮ್ಮ ಫೋಟೋ ಇರಬೇಕು, ಇದು ನಿರಂತರವಾಗಿ ನಡ್ಕೊಂಡು ಹೋಗ್ಬೇಕು ಅನ್ನುವಂಥ ಭಾವನೆ ಅವತ್ತಿನದಲ್ಲಿ ಹೇಳಿದ್ರು. ಅದನ್ನ ಪುರುಷೋತ್ತಮನವರು ಮತ್ತು ಅಲ್ಲಿರ್ತಕ್ಕಂಥ ಏನು ಮೂರು ಜನ ಇದ್ದಾರಲ್ಲ, ಆ ಮೂರು ವ್ಯಕ್ತಿಗಳು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಇಪ್ಪತ್ತೈದನೇ ವರ್ಷದ್ದು ರಜತ ಮಹೋತ್ಸವ ಬಹಳ ಅದ್ಧೂರಿಯಾಗಿ ಮಾಡ್ತಾ ಇದ್ದೆ. ಮಠಕ್ಕೆ ಬಂದಂಥ ಸಂದರ್ಭ ಸ್ವಾಮೀಜಿ ಯಾವತ್ತೂ ನೀವು ತಪ್ಪಿಸ್ಬೇಡಿ ನೀವು ಅಂತ ಹೇಳಿದ್ರಲ್ಲ. ನಾನು ಇನ್ವಿಟೇಷನ್ ನೋಡಿ ರಮೇಶ್ ಅವರಿಗೆ ಹೇಳಿದೆ, ಬನ್ನಿ ಹೋಗೋಣ ಅಂತ ಹೇಳಿದ್ರು. ನಾಳೆ ಎಂಟು ದಿವಸಕ್ಕೆ ಒಂದು ದೊಡ್ಡ ಕಾರ್ಯಕ್ರಮ ಇದೆ, ನನಗೆ ಕಷ್ಟ ಆಗುತ್ತೆ ಬರೋಕ್ಕೆ ಅಂತ ಹೇಳಿದ್ರು. ಭಾಸ್ಕರ್ ಕೇಳಿದ್ವೆಲ್ಲ, ಇಲ್ಲ ನೀವು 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 ಒಬ್ಬರು ಹೋಗ್ಬಿಟ್ರೆ ನಾವೆಲ್ಲ ಬಂದಂಗೆ ಅನ್ನುವಂಥ ಮಾತನ್ನು ಹೇಳಿದ್ರಲ್ಲ. ಹಾಗಾಗಿ ನಮ್ಮದು ಸಹ ಇವತ್ತು ಹಂಪೆ, ನಿನ್ನೆ ಗಂಗಾವತಿಯಲ್ಲಿದ್ದೆ, ಈ ಕಾರ್ಯಕ್ರಮಕ್ಕಾಗಿ ಇಲ್ಲಿಗೆ ಬಂದೆ ಇವತ್ತು. ತಿರ್ಗಾ ಇವತ್ತು ನಾಳೆ ಹಂಪೆಗೆ ಹೋಗ್ಬೇಕು. ಇವಾಗ ನಾಡಿದ್ದು ಬಂದು ನಮ್ಗೆ ಪಾದಯಾತ್ರೆ ಇದೆ. ಅಲ್ಲಿ ಬಂದು ನಮ್ಮ ಸಮಾಜದ ಎಲ್ಲ ಇಡೀ ಸಮಾಜಕ್ಕೆ ಸಮರ್ಪಿತವಾದಂಥ ಬನಶಂಕರಿ ಮಾತೆಗೆ ಪೀತಾಂಬರ ವಸ್ತ್ರ ಕೊಡುವಂಥ ಒಂದು ಕಾರ್ಯಕ್ರಮ ಅದು ನಡ್ಕೊಂಡ್ ಬರ್ತಾ ಇದೆ ಬಹಳ ವರ್ಷಗಳಿಂದ. ಅದು ಮಧ್ಯದಲ್ಲಿ ನಿಂತು ಹೋಗಿತ್ತು. ಅದು ಪುನಃ ಈಗ ಒಂದು ಹತ್ತು ವರ್ಷ ಆಯಿತು ಪ್ರಾರಂಭ ಮಾಡಿ. ಅದನ್ನ ಎರಡನೇ ತಾರೀಕಿನ ದಿವಸ ನಾವು ಅಲ್ಲಿ ಸಮರ್ಪಣೆ ಮಾಡ್ತೀವಿ. ಮೂರನೇ ತಾರೀಕು ಅಲ್ಲಿ ದೊಡ್ಡ ಜಾತ್ರೆ ಆಗುತ್ತೆ, ಬನಶಂಕರಿ ಜಾತ್ರೆ. ನಿಮಗೆಲ್ಲ ಗೊತ್ತಿರೋದು, ಉತ್ತರ ಭಾಗ ಕರ್ನಾಟಕದಲ್ಲಿ ಬಹಳ ದೊಡ್ಡ ಜಾತ್ರೆ ಅದೆಲ್ಲ. ಆ ಜಾತ್ರೆ ಒಳಗೆ ಆ, ಆ ತಾಯಿಗೆ ಅವತ್ತು ಸಾವಿರಾರು ಸೀರೆ ಬಂದರೂ ಸಹ ದೇವಾಂಗದವ್ರು ಏನು ಕೊಡ್ತಾರಲ್ಲ ಆ ಸೀರೆ ಮಾತ್ರ ಉಡಿಸ್ತಾರೆ. ಅದು ಬಹಳ ವಿಶೇಷವಾದಂಥದ್ದೆಲ್ಲ. ಎಲ್ಲರೂ ಮೈ ಮೇಲೆ ಹಾಕ್ತಾರೆ. ಯಾಕೆಂದ್ರೆ ದೇವಾಂಗದವರು ದೇವಾನು ದೇವತೆಗಳಿಗೆ ವಸ್ತ್ರ ಕೊಟ್ಟಂತ ಸಮಾಜ ಅಂತ ನಾವು ಹೆಗ್ಗಳಿಕೆ ಹೇಳ್ಕೊಳ್ತೀವಲ್ಲ, ಅದು ಇವತ್ತು ಬನಶಂಕರಿಯಲ್ಲಿ ನಾವು ನೋಡ್ಬೋದೆಲ್ಲ. ಅದೇ ರೀತಿಯಾಗಿ ನಮ್ಮ ಒಂದು ಆಂಧ್ರ ಪ್ರದೇಶ ಜ್ಯೋತಿರ್ಲಿಂಗ ಆದ ಶ್ರೀಶೈಲ ಅಂತ ಅವನು ಕೇಳಿದರೆ, ಆ ಶ್ರೀಶೈಲದಲ್ಲಿ ಸಹ ಶಿವರಾತ್ರಿ ದಿವಸ ಆ ಶಿವನಿಗೆ ವಸ್ತ್ರ ಕೊಡುವಂತ ಸಮಾಜದಲ್ಲಿ ದೇವಾಂಗ ಸಮಾಜದ ಒಂದು ಹೆಗ್ಗಳಿಕೆ ಹೇಳ್ತೀವಿಲ್ಲ. ಯಾಕೆಂತ ಹೇಳಿದ್ರೆ ಶಿವ ದಿಗಂಬರನಾಗಿರ್ತಾನೆ ಅಲ್ಲ, ಆ ದಿಗಂಬರವಾದಂಥ ಸಂದರ್ಭದಲ್ಲಿ ಭಗವಂತನ ಪ್ರೇರಣೆಯಿಂದ ಈಗಾಗಲೇ ಪುರುಷೋತ್ತಮರು ಹೇಳಿದ್ರು, ತಮ್ಮ ಒಂದು ದೇವಾಂಗ ಉತ್ಪತ್ತಿಯಾದಂಥ ಇತಿಹಾಸವನ್ನು ಹೇಳಿದ್ರಲ್ಲ, ಆ ಒಂದು ಇತಿಹಾಸದಲ್ಲಿ ಇರ್ತಕ್ಕಂಥ ಪರಂಪರೆಯಲ್ಲಿ ಬಂದಿರತಕ್ಕಂಥ ಶಿವನಿಗೆ ವಸ್ತ್ರ ಕೊಟ್ಟಂತಹದ್ದು, ಅದಕ್ಕೆ ನಾವು ಹೇಳ್ತೀವಿ ಮೂರೂ ಲೋಕಕ್ಕೆ ವಸ್ತ್ರ ಕೊಟ್ಟಂತ ಸಮಾಜ ಯಾವ್ದಾದ್ರು ಇದ್ರೆ ದೇವಾಂಗ ಸಮಾಜ ಅಂತ ಹೆಗ್ಗಳಿಕೆಯಿಂದ ಹೇಳ್ತೀವಿ. ಇಂಥ ಸಮಾಜದಲ್ಲಿ ಐಕ್ಯತೆ, ಭಿನ್ನಾಭಿಪ್ರಾಯಗಳು ಯಾವುದೇ ರೀತಿಯಿಂದ ಬರಬಾರದು. ಯಾಕೆ ಅಂತ ಹೇಳಿದ್ರೆ ಪುರುಷೋತ್ತಮರು ಮಾತಾಡ್ಬೇಕಾದ್ರೆ ಹೇಳಿದ್ರು, ನಾವು ಆ ಥರ ಹೇಳಿದ್ವಿ ಈ ಥರ ಹೇಳಿದ್ವಿ ಅಂತ ಯಾವ ಮನಸ್ಸಲ್ಲಿ ಯಾರು ಇಟ್ಕೋಬಾರ್ದಿಲ್ಲ. ನಾನೊಂದು ಈ ಪತ್ರಿಕೆಯಲ್ಲಿ ನೋಡಿದೆ, ಕೊನೆಗೆ ನೂರ ಒಂದು ರೂಪಾಯಿ ಕೊಟ್ಟವ್ರ ಹೆಸರು ಸಹ ಇದರಲ್ಲಿದೆ. ಅದು ಬಹಳ ಗಮನಿಸಿದೆ ನಾನೆಲ್ಲ ಬರಬೇಕಾದ್ರೂ ಸಹ. ಹಾಗಾಗಿ ನೀವು ಕೊಟ್ಟಂತ ಏನೇ ಕಾಣಿಕೆ ಇದ್ರೂ ಸಹ ಅದು ನಾಲ್ಕು ಜನರಿಗೆ ಉಪಯೋಗ ಆಗುತ್ತೆ. ಅಕಸ್ಮಾತ್ ಉಳಿತಾ ಮುಂದಿನ ವರ್ಷಕ್ಕೆ ಅದು ಬರುತ್ತೆ. ಈಗ ಕೃಷ್ಣ ಅವ್ರು ಮಾತಾಡ್ಬೇಕಾದ್ರೆ ನೀವು ಸ್ವಲ್ಪ ನಮ್ಗೆ ವಾಲ್ ಪೋಸ್ಟಲ್ಲಿ ಹಾಕ್ಬೇಕು, ಬ್ಯಾನರ್ ಹಾಕ್ಬೇಕು ಅಂತ ಹೇಳಿದ್ರೆ ಅದು ಇರೋದ್ರಲ್ಲೇ ನಾವು ಹಿರಿಯರು ಏನ್ ಮಾಡ್ಕೊಂಡ್ ಬಂದಿದ್ದೋ ಅದರಲ್ಲೇ ನಾವು ಟುಕು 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 ಅಂತ ಗಾಡಿ ಓಡಿಸ್ಕೊಂಡ್ ಬಂದಿದ್ದೀವಲ್ಲ. ಇನ್ನು ಇಪ್ಪತ್ತೈದರಿಂದ ಸ್ವಲ್ಪ ಬದಲಾವಣೆ ತಗೊಳ್ಳೋಣ. ಈಗಾಗಲೇ ಇಪ್ಪತ್ತೈದನೇ ವರ್ಷ ನಾವು ಮುಗೀತು, ಮುಂದೆ ಇಪ್ಪತ್ತಾರು ವರ್ಷಕ್ಕೆ ಕಾಲಿಡ್ತಾ ಇದೀವಿ, ಹೌದಾ? ಇನ್ನು ಎರಡು ದಿವಸ ಕಳೆದ್ರೆ ಸಾಕು, ನಾವು ಇಪ್ಪತ್ತಾರನೇ ಇಸ್ವಿ ಕಾಲಿಡ್ತೀವಿ. ರಜತ ಮಹೋತ್ಸವ ಸಹ ಇಲ್ಲಿಗೆ ಇಪ್ಪತ್ತೈದು ಮುಗೀತು, ಎಷ್ಟು ಅನ್ಯೋನ್ಯವಾಗಿದೆ. ಇಪ್ಪತ್ತೈದು ಮುಗಿದು ಇಪ್ಪತ್ತಾರನೇ ವರ್ಷ ಇನ್ನೂ ಅದ್ದೂರಿಯಾಗಿ ಮಾಡೋಣ. ಅಲ್ಲಿರ್ತಕ್ಕಂಥ ಮೈಸೂರು ಭಾಗದಲ್ಲಿರ್ತಕ್ಕಂಥ ಚಾಮರಾಜನಗರ ಇರ್ಬೋದು, ಮಂಡ್ಯ ಇರ್ಬೋದು, ಬೆಂಗಳೂರು ನಗರ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಎಲ್ಲರೂ ಸಹ ಇದಕ್ಕೆ ಸಹಕಾರ ಕೊಟ್ಟಾಗ ನಮ್ಮದೇ ಆಗಿರ್ತಕ್ಕಂಥ ಶಕ್ತಿಯನ್ನ, ನಮ್ಮದೇ ಆಗಿರ್ತಕ್ಕಂಥ ಸಂಗೀತ ಲೋಕವನ್ನ, ನಮ್ಮದೇ ಆಗಿರ್ತಕ್ಕಂಥ ನಮ್ಮತನವನ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಲ್ಲ. ಇದ್ರ ಜೊತೆಗೆ ಈ ಕಾರ್ಯಕ್ರಮ ಎರಡು ದಿವಸ ಏನು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತಾರೆ, ಇದು ಎಷ್ಟು ವರ್ಷ ರೀ ಅಂತ ನಾ ಕೇಳಿದೆ ಮೊನ್ನೆ ಮಠಕ್ಕೆ ಬಂದ ಪುರುಷೋತ್ತಮರಿಗೆ. ನೀವು ಎಷ್ಟು ವರ್ಷ ಆದರೂ ಸರಿ, ವರ್ಷಕ್ಕೆ ಅವ್ರು ಏನೇ ಪ್ರೋಗ್ರಾಮ್ ಇದ್ರೂ ಸಹ ಎರಡು ದಿವಸ ನಮಗೆ ಬಿಟ್ಟು ಕೊಡ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅದನ್ನು ಉಪಯೋಗಿಸೋದು ಬಹಳ ಹೆಮ್ಮೆ ಕಥೆ ಯಾಕೆ ಅಂತಂದ್ರೆ ನಾನು ಒಂದು ಯೋಚನೆ ಮಾಡಿದ ಪಿಳ್ಳಪ್ಪ ಅವ್ರು ಹೇಳ್ತಾ ಇದ್ರು, ಸ್ವಾಮಿ ಜನವರಿ ಕೊನೆ ಬಿಟ್ಕೊಂಡ್ರು ಕಷ್ಟ ಆಗುತ್ತೆ, ಆ ಮಾಘ ಮಾಸ ಎಲ್ಲರೂ ಮನೆ ಒಳಗೆ ಮದುವೆ ಮುಂಜುವೆ ಅಂತ ಹೋಗ್ಬಿಡ್ತಾರೆ, ಯಾರೂ ಬರಲ್ಲ. ಅದಕ್ಕೆ ಡಿಸೆಂಬರ್ ನಾವು ಇಪ್ಪತ್ತೇಳು ಇಪ್ಪತ್ತೆಂಟು ಒಳಗೆ ಇಪ್ಪತ್ತೊಂಬತ್ತು ಮೂವತ್ತೊಳಗೆ ಇಟ್ಕೊಂಡ್ರೆ ಎಲ್ಲರೂ ನ್ಯೂ ಇಯರ್ ಅಂತ ಮೈಸೂರಿಗೆ ಬರ್ತಾರೆ. ಅಲ್ಲಿಗೆ ಬಂದವರು ಇಲ್ಲಿಗೆ ಬಂದೇ ಬರ್ತಾರೆ, ಅದು ಇಲ್ಲಿಗೆ ಬಂದವರು ಅಲ್ಲಿಗೆ ಹೋಗ್ತಾರೆ. ಒಂದು ರೀತಿ ಅನ್ಯೋನ್ಯ ಭಾವನೆ ಸಂಘಟನೆ ಬೆಳೆಯುತ್ತೆ, ಸಮಾಜದಲ್ಲಿ ಸಂಕೀರ್ತನೆ ಅನ್ನುವಂಥದ್ದು ಹೆಚ್ಚಾಗಿ ಹೆಚ್ಚಾಗಿ ಬೆಳೀಲಿಕ್ಕೆ ಅನುಕೂಲ ಆಗತ್ತೆ. ಎಷ್ಟೊಂದು ಜನಗಳಿಗೆ ಇದು ಒಂದು ವೇದಿಕೆ. ಅವತ್ತು ದಿವಸ ಪಿಳ್ಳಪ್ಪನವರು ಹೇಳಿದ್ರಲ್ಲ, ನಿಜಕ್ಕೂ ಇವತ್ತು ಅನೇಕ ಯೋ ನಾನು ಲೇಟಾಗಿ ಬಂದೆ, ನಾನು ಮಠ ಬಿಟ್ಟಾಗ ಒಂಬತ್ತುವರೆ, ನಾನು ಹೇಳಿ ಹನ್ನೊಂದುವರೆಗೆ ಬರ್ತೀನಿ ಇವರಿಗೆ ಅಂತ ಬೆಳಿಗ್ಗೆ ಏಳು ಗಂಟೆಗೆ ಫೋನ್ ಮಾಡಿದೆ. ತುಂಬ ದಾರಿ ಒಳಗೆ ತುಂಬ ಟ್ರಾಫಿಕ್ ಆಯ್ತಲ್ಲ, ತುಂಬ ಟ್ರಾಫಿಕ್. ಅದು ನಾನು ಕುಡಿಗಳ ಮೇಲೆ ಬಂದರೂ ಸಹ ಯಾ ರಸ್ತೆಯಲ್ಲಿ ತುಂಬ ಇವತ್ತು ಮಂಗಳೂರು ಹೋಗೋ ಗಾಡಿಗಳೆಲ್ಲ ತುಂಬ ರಶ್ ಇತ್ತು. ಹೊಸ ವರ್ಷ ನಿಮಗೆಲ್ಲ ಗೊತ್ತಿರೋದಿಲ್ಲ, ಇಂಥ ಕಾಲದಲ್ಲಿ ಸ್ವಲ್ಪ ಲೇಟಾಗಿ ಇಲ್ಲಿ ಬಂದೆ. ಆದರೂ ಸಹ ತಾವು ಈ ಕಾರ್ಯಕ್ರಮ ನಿರಂತರವಾಗಿ ನಡೆಸ್ತಾ ಇದ್ದೀರಲ್ಲ, ಬಹಳ ಸಂತೋಷವಾದಂಥದ್ದೆಲ್ಲ. ಇದೇ ರೀತಿಯಾಗಿ ನಮ್ಮ ಈ ಹಳೆ ಮೈಸೂರು ಭಾಗದಲ್ಲಿ ಕೃಷ್ಣ ಅವರೇ ತಾವು ಸ್ವಲ್ಪ ಜವಾಬ್ದಾರಿ ತಗೋಬೇಕಲ್ಲ. ಇವತ್ತು ಎಂಬತ್ತು ವರ್ಷ ಆಯಿತು, ಸ್ವಲ್ಪ ಇವ್ರಿಗೆ ರಿಟೈರ್ ಮಾಡೋಕೆ ಕೊಡ್ಬೇಕು ಅವರಿಗೆಲ್ಲ. ಯಾಕೆಂದ್ರೆ ಇದು ನಿರಂತರವಾಗಿ ನಡಿಬೇಕು ಅನ್ನುವಂಥದ್ದಲ್ಲ. ಅವ್ರು ಮೊನ್ನೆ ನನ್ನ ಹತ್ರ ಬಂದಾಗ ಒಂದು ಮಾತು ಹೇಳಿದ್ರು, ಸ್ವಾಮಿ ನಾನು ಮುಂದೆ ಹೆಂಗಾಗ್ತೋ ಗೊತ್ತಿಲ್ಲ, ಚೈತನ್ಯ ಇರೋವರೆಗೂ ನಾವು ಶಕ್ತಿ ಕಟ್ಬೋದಲ್ಲ, ಚೈತನ್ಯ ಇರೋವರೆಗೂ ನಾವು ಏನ್ ಬೇಕಾದ್ರೂ ಮಾಡ್ಬೋದಲ್ಲ. ಈ ವಯಸ್ಸಲ್ಲಿ ಸಹ ಅವ್ರು ಕಾರ್ ತಗೊಂಡು ಸುಮಾರು ಇಪ್ಪತ್ತು ದಿವಸ ಎಲ್ಲ ಕಡೆ ಸುತ್ತಾಕೊಂಡ್ ಬಂದಿದ್ದಾರಲ್ಲ. ಈ ವಯಸ್ಸಲ್ಲಿ ಅದ್ರಲ್ಲಿ ನಿಮ್ಮ ಮನೆಯಾಗ ಯಾರಾದ್ರೂ ಯಜಮಾನ್ರಾದ್ರೆ ಬೇರೆ ಕೆಲಸ ಇಲ್ಲ ಸಾಕ್ಬಿಡ್ರಿ, ನೀವು ಮನೆ ತಗೊಂಡು ಮನೆಗೆ ಇರ್ತಾನೆ ಅಂತ ಹೇಳುವಂಥ ಕಾಲದಲ್ಲಿ ಇವತ್ತು ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ಈ ಸಮಾಜದ ಕೀರ್ತನೆ ಬೆಳಿಬೇಕು, ಈ ಸಮಾಜದಲ್ಲಿರ್ತಕ್ಕಂಥ ದೇಶ ಸೇವೆ ಮಾಡಿರ್ತಕ್ಕಂಥ ಸಂಗೀತಗಾರನ ಗುರುತಿಸ್ಬೇಕನ್ನುವಂಥ ಭಾವನೆ ಇಟ್ಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ವಿನ ಇದರೊಳಗೆ ಯಾವ ರಾಜಕೀಯನೂ ಇಲ್ಲ, ಯಾರೂ ಆ ಮನಸ್ಸಲ್ಲಿ ಇಟ್ಕೋಬಾರ್ದಿಲ್ಲ. ತಾವು ಇನ್ನೂ ಬರ್ತಾ ಮುಂದಿನ ವರ್ಷದಲ್ಲಿ ಹೆಚ್ಚೆಚ್ಚು ಜನಗಳನ್ನ ಕರ್ಕೊಂಡ್ ಬಂದಿಲ್ಲ. ಯಾಕೆಂದ್ರೆ ಈ ಶೂನ್ಯ ಮಾಸ ಅಂತ ನಾವು ಕರಿತೀವಿ, ಧನುರ್ಮಾಸ. ಆ ಧನುರ್ಮಾಸದಲ್ಲಿ ಯಾರಿಗೂ ಮನೆ ಮುಂಜುವಿ ಇರೋದಿಲ್ಲ, ಮನೆಯಲ್ಲಿ ಗೃಹಪ್ರವೇಶ ಇರೋದಿಲ್ಲ, ಯಾವುದೇ ಮದುವೆ ಯಾವ ಇರಲ್ಲ, ಇರ್ತವೆ ಯಾರು ಇಟ್ಕೊಳ್ಳೋದು ಬಹಳ ಕಮ್ಮಿ ಅಲ್ಲ. ಸೊ ಇದು ಪ್ರಶಸ್ತವಾದಂಥದ್ದಲ್ಲ. ಇಂಥ ಕಾಲದಲ್ಲಿ ತಾವು ಬಂದು ಈ ಒಂದು ಸಂಗೀತಕ್ಕೆ ಒಂದು ಬೆಲೆ ಕೊಡೋದು ಒಂದು ಕಡೆ ಆದ್ರೆ, ಈ ಒಂದು ಸಮಾಜದಲ್ಲಿ ಇಂಥ ಗಾಯಕರು ಇದ್ದಾರೆ, ಇಂಥ ಸಂಗೀತರು ಭರತನಾಟ್ಯರು ಇದ್ದಾರೆ ಅನ್ನುವಂಥದ್ದು ತೋರಿಸ್ಲಿಕ್ಕೆ ಒಂದು ವೇದಿಕೆ ಆಗುತ್ತೆ. ಅದರಲ್ಲಿ ನಾವು ಹೇಳ್ತೀವಿ ಯಾಕೆ ಇದು ಸಪ್ರೇಟಾಗಿ ಯಾಕೆ ಮಾಡಿದೀವಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ನಾಳೆ ನಾಲ್ಕನೇ ತಾರೀಕು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಒಂದು ದಿವಸ ಕಾರ್ಯಕ್ರಮ. ಒಂದ್ ದಿವಸ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಅರ್ಧ ದಿವಸ ಮುಕ್ಕಾಲು ದಿವಸ ಆಗೋಗ್ಬಿಡುತ್ತೆ. ಅಲ್ಲಿ ಕಲಾವಿದರು ಎಷ್ಟು ಜನ ನಾವು ಕೊಡ್ಲಿಕ್ಕೆ ಆಗುತ್ತೆ? ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರನ್ನ ಹತ್ತತ್ತು ನಿಮಿಷ ಟೈಮ್ ಕೊಟ್ಟರು ಸಾಲಲ್ಲ. ನಾವು ಮಠದಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಅದೇ ರೀತಿ ಆಗುತ್ತೆ. ಹಾಗಾಗಿ ಇದಕ್ಕೊಂದು ಸಪ್ರೇಟ್ ಆಗಿ ಒಂದು ವಿಂಗ್ ಮಾಡೋಣ ಅನ್ನುವಂಥ ದೃಷ್ಟಿಯಿಂದ ಪಿಳ್ಳಪ್ಪನವರು ಒಂದು ಯೋಚನೆ ಮಾಡಿ ಇದು ಕರ್ಕೊಂಡ್ ಬಂದಿದ್ದಾರೆ. ಅವರು ಭರತನಾಟ್ಯ ಆಗಿರ್ಬೋದು, ಸುಗಮ ಸಂಗೀತ ಆಗಿರ್ಬೋದು, ಜನಪದ ಆಗಿರ್ಬೋದು, ಅಥವಾ ನಮ್ಮ ಭಾವಗೀತೆಗಳಾಗಿರ್ಬೋದು, ಅವ್ರು ಏನು ಕಲ್ತಿರ್ತಾರೆ ಅದನ್ನ ಪ್ರಶಸ್ತವಾಗಿ ಪ್ರಚಾರ ಮಾಡುವಂಥ ವೇದಿಕೆ ಇದು ಆಗ್ಬೇಕು. ಸಮಾಜದಲ್ಲಿ, ದೇವಾಂಗ ಸಮಾಜದಲ್ಲಿ ಇಂಥ ಕವಿಗಳು, ಇಂಥ ಸಾಹಿತಿಗಳು, ಇಂಥ ಕೀರ್ತನಕಾರರು ಇದ್ದಾರೆ ಅನ್ನುವಂಥ ತೋರಿಸ್ಲಿಕ್ಕೆ ಇದು ವೇದಿಕೆ ಆಗಬೇಕು ಅನ್ನುವಂಥ ಸದುದ್ದೇಶದಿಂದ ಈ ಒಂದು ಕನಕ ಪುರಂದರ ಆರಾಧನೆ ಮಹೋತ್ಸವ ಅನ್ನುವಂಥದ್ದು ಒಂದು ಸಮಿತಿ ಮಾಡಿಕೊಂಡು ಸಮಿತಿ ಮುಖಾಂತರವಾಗಿ ಇವತ್ತು ಇಪ್ಪತ್ತೈದು ವರ್ಷಗಳ ಪೂರೈಸಿದ್ದಾರೆ. ನಿಜಕ್ಕೂ ಬಹಳ ಸಂತೋಷ. ತಾವೇ ಇನ್ವಿಟೇಷನ್ ಹಾಕಿದ್ದೀರಾ, ಸುವರ್ಣ ಮಹೋತ್ಸವ ಮಾಡ್ಬೇಕಂತೇಳಿ. ನಮ್ಮ ಪಿಳ್ಳಣ್ಣವರು ಜೊತೆಗಿರ್ತಕ್ಕಂಥವ್ರು ಪುರುಷೋತ್ತಮರು, ಪಿಳ್ಳಣ್ಣವರು ಇವರಂದ್ರೆ ಒಂದೇ ಹೃದಯ ಎರಡು ದೇಹ ಅಂತ ಹೇಳ್ಬಿಟ್ಟಲ್ಲ. ಆಗ ಅವ್ರು ಏನ್ ಹೇಳ್ತಾರೆ, ಅವ್ರಿಗೆ ಯಾರಿಗೂ ಚಾಚು ತಪ್ಪದೆ ಮಾತಾಡ್ತಕ್ಕಂಥವ್ರು ಯಾರಾದ್ರು ಇದ್ರೆ ನಮ್ಮ ಪುರುಷೋತ್ತಮರು ಅಂತ ಹೇಳ್ತಾರೆ. ಅಂತ ಪುರುಷೋತ್ತಮರು ಇವತ್ತು ಅವರ ಮುಂದಾಳತ್ವದಲ್ಲಿ, ಅವರ ಒಂದು ಸಂಘಟನೆಯಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರನ್ನ ಪ್ರೇರೇಪಿಸಿ ನಮ್ಮ ಸಮಾಜದಲ್ಲಿ, ನಮ್ಮ ಹಿರಿಯರಲ್ಲಿ ಇಂಥ ಕಲಾವಿದರು ಇದ್ದಾರೆ ಅನ್ನುವಂಥ ತೋರಿಸ್ಲಿಕ್ಕೆ ಒಂದು ಒಳ್ಳೆ ವೇದಿಕೆ ಮಾಡಿಕೊಟ್ಟಿದ್ದಾರೆ. ಇದು ನಿರಂತರವಾಗಿ ನಡಿಬೇಕು. ಈ ನಿರಂತರವಾಗಿ ನಡಿಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ. ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಸಹ ಇದಕ್ಕೆ ಕೈ ಜೋಡಿಸಿದಾಗ ಯಾವುದೇ ಭಿನ್ನಾಭಿಪ್ರಾಯ ಆಗಿರ್ಬೋದು, ವೈಮನಸ್ಸುಗಳಾಗಿರ್ಬೋದು, ಇದರಲ್ಲಿ ತರಬೇಡ್ರಿ, ಯಾರೂ ತರಬೇಡ್ರಿ. ಇದೇನಿದ್ರು ನಮ್ಮ ಕಾರ್ಯಕ್ರಮ, ನಮ್ಮ ಸಮಾಜದ ಕಾರ್ಯಕ್ರಮ ಜೊತೆಗೆ ಕನಕ ಪುರಂದರ ಮಹೋತ್ಸವದ ಕೀರ್ತನೆಗಳನ್ನ ಬೆಳಗಿಸೋಣ, ಜಗತ್ತಿಗೆ ಅರ್ಪಣೆ ಮಾಡೋಣ ಅನ್ನುವಂಥ ಭಾವನೆ ಇಟ್ಕೊಂಡು ನಾವು ಕೆಲಸ ಮಾಡಿದ್ರೆ ಖಂಡಿತವಾಗಿ ನಾವು ಯಶಸ್ವಿಯಾಗ್ತೀವಿ. ಇದು ನಮ್ಮದೇ ಆಗಿರ್ತಕ್ಕಂಥ ಒಂದು ವಿಂಗನ್ನು ಕಟ್ಟಲಿಕ್ಕೆ, ಸಂಸ್ಥೆಯನ್ನು ಕಟ್ಟಲಿಕ್ಕೆ, ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದ್ರ ಜೊತೆಗೆ ಇನ್ನು ಒಂದು ಸಣ್ಣದು, ಜನವರಿ ನಾಲ್ಕನೇ ತಾರೀಕು ನಿಮಗೆಲ್ಲ ಗೊತ್ತಿರುವಂತಹದ್ದು, ನಮ್ಮ ಸಂಘಕ್ಕೆ ನೂರು ವರ್ಷ ಆಯಿತು. ಮೇಡಮ್ ಅವ್ರು ಹೇಳ್ತಾರೆ ಅನ್ಕೊಂಡಿದ್ದು ಹೇಳಿಲ್ಲ ಅವರೆಲ್ಲ. ನೂರು ವರ್ಷ ಆಯಿತು. ನೂರು ವರ್ಷ ಆಗಿರ್ತಕ್ಕಂಥ ಸಂಘಕ್ಕೆ ಉರುಕೊಂಡ ಹಂಪಯ್ಯನವರು, ಆಂಧ್ರ ಪ್ರದೇಶದಿಂದ ಉರುಕೊಂಡ ಹಂಪಯ್ಯನವರು ಪ್ರಾರಂಭ ಮಾಡಿರ್ತಕ್ಕಂಥ ಈ ಸಂಘದಲ್ಲಿ ಯಾ ನೂರು ವರ್ಷ ಅವತ್ತಿನ ಕಾಲದಲ್ಲಿ ಹಿರಿಯರು ಪಿಳ್ಳ ನಮ್ಮ ಒಂದು ಆಮ್, ಪತಿಯಪ್ಪನವರು ಒಂದು ಕಾಲು ಎಕರೆ ಕೊಟ್ಟಿರ್ತಕ್ಕಂಥ ಸ್ಥಳದಲ್ಲಿ ನಮ್ಮ ಮೇಡಮ್ ನಮ್ಮ ಸ್ಕೂಲಲ್ಲಿ ಟೀಚರ್ ಆಗಿದ್ರಲ್ಲ ಮೊದಲು, ಅವ್ರು ರಿಟೈರ್ಡ್ ಆದ್ಮೇಲೆ ಈ ಸಂಘದ ಡೈರೆಕ್ಟರ್ ಆಗಿದ್ದಾರೆ. ಅವರೆಲ್ಲ ಬಹಳ ನಿಸ್ವಾರ್ಥವಾಗಿ ಕೆಲಸ ಮಾಡಿದ್ರು. ಹೈಸ್ಕೂಲ್ ಟೀಚರ್ ಮೇಡಮ್ ಅವರಾಗಿದ್ದರು ಅಲ್ ಮೇಡಮ್? ಹಾಂ, ಈಗ ಸಂಘದ ನಿರ್ದೇಶಕರಾಗಿದ್ದಾರೆ ಎಲ್ಲ. ಹಾಗಾಗಿ ಆ ಒಂದು ಸಂಘದ ಒಂದು ಶತಮಾನೋತ್ಸವ ಕಾರ್ಯಕ್ರಮ ಅನ್ನುವಂಥದ್ದು ಅದ್ಧೂರಿಯಾಗಿ ಮಾಡಿದೆ. ಅದ್ರ ಜೊತೆಗೆ ಇವತ್ತು ಬಾಯ್ಸ್ ಹಾಸ್ಟೆಲ್ ಇದೆ. ಇದು ಮುಂದೆ ಬರುವಂಥ ಕಾಲದಲ್ಲಿ ನಾವು ಸಹ ಲೇಡೀಸ್ ಹಾಸ್ಟೆಲ್ ಕಟ್ಟಬೇಕು ಅನ್ನುವಂಥದ್ದು ಈಗಾಗಲೇ ತೀರ್ಮಾನ ಮಾಡಿದ ಪ್ರಕಾರವಾಗಿ ಈಗ ಅದೇ ಜಾಗದಲ್ಲಿ ಒಂದು ಹೆಣ್ಮಕ್ಕಳ ಒಂದು ಹಾಸ್ಟೆಲ್ ಸಹ ಈಗ ಆಲ್ಮೋಸ್ಟ್ ತೊಂಬತ್ತೆಂಟು ಪರ್ಸೆಂಟ್ ಮುಗಿದೋಗಿದೆಲ್ಲ. ಇನ್ನೊಂದು ಸ್ವಲ್ಪ ದಿವಸದೊಳಗೆ ಅದು ಮುಂದಿನ ಏನು ಆ ಮುಗಿದೋಗಿದೆ, ಇನ್ನು ಉದ್ಘಾಟನೆ ಆಗಿಲ್ಲ. ಇದ್ರ ನಿಮಿತ್ತವಾಗಿ ಅದನ್ನು ಸಹ ಉದ್ಘಾಟನೆ ಆಗಿದೆ. ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಯಾರಾದರೂ ಬೆಂಗಳೂರಿನಲ್ಲಿ ಮೆಡಿಕಲ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಡಿಪ್ಲೊಮೊ ಆಗಿರ್ಬೋದು, ಯಾವ್ದಾದ್ರು ಎಂ ಬಿ ಎ ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಬಂದ್ರೆ ನಮ್ಮ ಸಂಘದಲ್ಲಿ ಹಾಸ್ಟೆಲ್ ಹೆಣ್ಮಕ್ಳಿಗೆ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ವಿಂಗ್ ಅನ್ನು ಇದೆ ಇಲ್ಲ. ಆ ಅದು ಮಹಿಳೆಯರಿಗೆ ಒಂದು ವಿಶೇಷವಾದಂಥ ಗೌರವ, ನಮ್ಮ ಹೆಣ್ಣು ಮಕ್ಕಳು ಚೆನ್ನಾಗಿ ಕಲ್ತು ಮುಂದೆ ಬರ್ಬೇಕನ್ನೋಂಥ ಉದ್ದೇಶದಿಂದ ಆ ಒಂದು ಹಾಸ್ಟೆಲ್ ಕಟ್ಟಿದ್ದಾರೆ. ತಾವೆಲ್ಲರೂ ಸಹ ಅದನ್ನು ಉಪಯೋಗ ಪಡಿಸ್ಕೊಳ್ಬೇಕನ್ನುವಂಥದ್ದು. ಮೇಡಮ್ ಅವರು ನಮ್ಮ ಸ್ಕೂಲಿಗೆ ಜಾಯಿನ್ ಮಾಡಬೇಕಾದ್ರೆ ಸ್ಕೂಲ್ ಬಹಳ ಶೀಟಲ್ಲಿ ಇತ್ತು ಅವಾಗೆಲ್ಲ, ಒಂದು ನಲವತ್ತು ವರ್ಷದ ಹಿಂದೆ. ಹೌದಾ? ಹಾಂ, ದೇವಾಂಗ ಹಾಸ್ಟೆಲ್ ಅಂದ್ರೆ ಸಂಘದಲ್ಲಿ ಈಸ್ಟ್ಲಿತ್ತಲ್ಲ, ಬರೀ ಸೀಟ್ ಒಳಗಿರ್ತಕ್ಕಂಥದ್ದು. ಇವತ್ತು ಆ ಸಂಘದ ಬಿಲ್ಡಿಂಗ್ ಹೇಗಿದೆ ಅಂದರೆ ಬೇರೆ ನಾವು ಕಾಲೇಜ್ ನೋಡಿದ್ರೆ ಹೇಗಿರುತ್ತೋ ಆ ಥರ ಮಾಡರ್ನ್ ಆಗಿ ಕಾಲೇಜ್ ಕಟ್ಟಿದ್ದಾರೆ. ಅದೆಲ್ಲ ಕಟ್ಟಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಅಂತ ಸಂಘದ ನಿರ್ದೇಶಕರಾಗಿರ್ಬೋದು, ನಮ್ಮ ಒಂದು ಸಂಸ್ಥೆಯ ಸಮಾಜದ ಎಲ್ಲ ಬಾಂಧವರ ಸಹಕಾರದಿಂದ ಒಳ್ಳೆ ವಿದ್ಯಾಸಂಸ್ಥೆ ಅಲ್ಲಿ ನಡೀತಾ ಇದೆ, ಕಲ್ಯಾಣ ಮಂಟಪ ನಡೀತಾ ಇದೆ. ನೀವೆಲ್ಲ ನೋಡಿರ್ಬೋದು, ಕೆ ಜಿ ರೋಡಲ್ಲಿ ದೊಡ್ಡದಾಗಿ ಹಳೆಯ ಕಾಲ ಅದು ಕೇಸ್ ನಡೀತಾ ಇತ್ತು. ಸುಮಾರು ಇಪ್ಪತ್ತೆಂಟು ವರ್ಷ ಕೇಸ್ ನಡೀತಲ್ಲ. ಆ ಇಪ್ಪತ್ತೆಂಟು ವರ್ಷ ಕಳೆದ ಮೇಲೆ ಸಹ ಆ ಕೇಸಲ್ಲಿ ದೇವಾಂಗರಿಗೆ ಜಯ ಸಿಕ್ಕು ಇವತ್ತು ಆ ಕೆ ಜಿ ರೋಡ್ ಬಹಳ ಪ್ರಮುಖವಾದಂಥ ಸ್ಥಳದಲ್ಲಿ ದೇವಾಂಗ ಟವರ್ ಅನ್ನುವಂಥದ್ದು ಸ್ಥಾಪನೆ ಮಾಡಿದ್ರಲ್ಲ. ಆ ಸ್ಥಾಪನೆ ಮುಖಾಂತರವಾಗಿ ಅವ್ರು ಬರುವಂಥ ಏನು ಇನ್ಕಮ್ ಇದೆ ಅದೆಲ್ಲವೂ ಸಹ ಸಮಾಜಕ್ಕೆ ಹೋಗಬೇಕು, ಸಮಾಜದ ವಿದ್ಯಾರ್ಥಿಗಳಿಗೆ ಹೋಗಬೇಕು, ಸಮಾಜದ ಬಂಧುಗಳಿಗೆ ಹೋಗಬೇಕು ಅಂತ ನಮ್ಮ ಹಿರಿಯರು ಅವತ್ತಿನ ಕಾಲದ ಸಂಕಲ್ಪ ಪಟ್ಟಿದ್ರು. ಅದು ಇವತ್ತು ಸಂಕಲ್ಪ ನೆರವೇರಿಸ್ತಾ ಇದ್ದೀವಿ. ಇದೆಲ್ಲರ ಸಹಕಾರ ಅಂದ್ರೆ ಸಂಘಟನೆ ಇರುತ್ತೆ. ಎಲ್ಲಿ ಸಂಘಟನೆ ಇರುತ್ತೆ ಅಲ್ಲಿ ಶಕ್ತಿ ಇರುತ್ತೆ ಅಂತ ಹೇಳ್ತೀವಿ. ಈ ದೇಶ ಒಳಗೆ ಇವತ್ತು ಈ ಒಂದು ದೇವಾಂಗ ಸಮಾಜದ ಶತಮಾನೋತ್ಸವ ಕಾರ್ಯಕ್ರಮ ಬರುವ ನಾಲ್ಕನೇ ತಾರೀಕು, ಮುಂದಿನ ಎಂಟು ದಿವಸ, ಇವತ್ತಿಗೆ ಎಂಟು ದಿವಸ ಇದೆ. ಮುಂದಿನ ಭಾನುವಾರ ತಾವೆಲ್ಲರೂ ಸಹ ಬರಬೇಕು. ಅಕಸ್ಮಾತ್ ಬಂದವರಿಗೆ ಏನಾದ್ರು ವ್ಯವಸ್ಥೆ ಅಸ್ತವ್ಯಸ್ತ ಆದ್ರೂ ಸಹ ಅದನ್ನೆಲ್ಲ ಉಳ್ಕೊಳ್ಳೋಕೆ ವ್ಯವಸ್ಥೆ ಸಹ ನಮ್ಮ ಸಂಘದಲ್ಲೆಲ್ಲ ಮಾಡಿದ್ದಾರೆ. ನೀವು ಬಂದ್ರೆ ನಾವು ಎಲ್ಲಿ ಉಳ್ಕೊಳ್ಬೇಕು ಅಂತ ಭಾವನೆ ಇಲ್ಲ. ನೀವು ಎಷ್ಟೇ ಬಸ್ ತಗೊಂಬನ್ನಿ, ತಗೊಂಬಂದ್ರು ಬರೋರಿಗೂ ಸಹ ಬಸ್ ಕೂಡ ದುಡ್ಡು ಕೊಡ್ತೀವಿ ಅಂತ ಅಧ್ಯಕ್ಷರು ಈಗಾಗಲೇ ಅನೌನ್ಸ್ ಮಾಡಿದ್ದಾರೆ. ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರ ಜೊತೆಗೆ ಜೈ ದೇವಾಂಗ ಅಂತೇಳಿ ನಮ್ಮ ದೇವಾಂಗ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕನ್ನುವಂಥ ಮಾತನ್ನೇ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಒಂದು ಕನಕ ಪುರಂದರ ಆರಾಧನೆಯ ಇಪ್ಪತ್ತೈದು ವರ್ಷ ಬಹಳ ಅವಿರತವಾಗಿ ಶ್ರಮವಹಿಸಿ ದುಡಿದು ಇವತ್ತು ಸಮಾಜಕ್ಕೆ ಮಾದರಿಯಾಗಿರ್ತಕ್ಕಂಥ ಪುರುಷೋತ್ತಮರು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನಾಗಿ ಸಂಖ್ಯೆಯಲ್ಲಿ ನಮ್ಮ ಕಲಾವಿದರು ಮುಂದೆ ಬರಬೇಕು, ನಮ್ಮ ಸಲ ಕಲಾವಿದರು ಇದರೊಳಗೆ ತೊಡಗಿಸ್ಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಸಹ ಶುಭವಾಗಲಿ, ಮಂಗಳವಾಗಲಿ ಅಂತೇಳಿ ತುಂಬುರಿಂದ ಹಾರೈಸುತ್ತೆ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ.
ಶ್ರೀ ಶ್ರೀ ದಯಾನಂದಪುರಿ ಸ್ವಾಮೀಜಿ.